ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆ, ನಾನು ಸಚಿನ್ ಕಾರ್ಬಾರಿ. ನಾನು ಇವತ್ತು ಹೇಳಕ್ ತಂದಿರೋ ಟಾಪಿಕ್ಕು ಯಾವುದಂದ್ರೆ P S I paper one ಅಂತ. ಪಿ ಎಸ್ ಐ ಪೇಪರ್ ಒನ್ನಲ್ಲಿ ಬಿಗಿನರ್ಸ್ಗೆ ಸ್ವಲ್ಪ ಬ್ರೀಫಾಗಿ ಹೇಳ್ಬಿಡ್ತೀನಿ. ಫಿಫ್ಟಿ ಮಾರ್ಕ್ಸ್ ಇರುತ್ತೆ ಪೇಪರ್ ಒನ್ಗೆ, ಫಿಫ್ಟಿ ಮಾರ್ಕ್ಸ್. ಅದರಲ್ಲಿ ಎಸ್ ಎ ಎಸ್ ಎ ಎಸ್ ಎಗೆ ಟ್ವೆಂಟಿ, ಇದು ವೇರಿ ಆಗುತ್ತೆ. ಪಿ ಎಸ್ ಐ ಸಿವಿಲಲ್ಲಿ ಟ್ವೆಂಟಿ ಇರುತ್ತೆ, K S I S F, R S I, E S I ಇವಕ್ಕೆ ತರ್ಟಿ ಇರುತ್ತೆ. ನೆಕ್ಸ್ಟ್ ಟ್ರಾನ್ಸ್ಲೇಷನ್ ಟ್ರಾನ್ಸ್ಲೇಷನ್ ಟ್ರಾನ್ಸ್ಲೇಷನ್ಗೆ ಟ್ವೆಂಟಿ ಇರುತ್ತೆ. Kannada to English, English to Kannada both. Next precis precis ಇದಕ್ಕೆ ಟೆನ್ ಇರುತ್ತೆ. ಟ್ವೆಂಟಿ ಟೆನ್ ಇದು ಪ್ರಿಸೈಸ್ ಇರ್ತಲ್ಲ, ಸಿವಿಲ್ಗೆ ಮಾತ್ರ ಇದು, ಸಿವಿಲ್ ಪಿ ಎಸ್ ಐಗೆ ಮಾತ್ರ ಇರುತ್ತೆ, ಉಳಿದಿದ್ದಕ್ಕೆ ಯಾವುದಕ್ಕೂ ಇರಲ್ಲ. ಓಕೆ, ಇಷ್ಟು ಎಸ್ ಎ. ಇದಕ್ಕಿಂತ ಮುಂಚೆ ಫಸ್ಟ್ ಪೇಪರ್ದು ಹೇಳ್ಬಿಡ್ತೀನಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಸೆಕೆಂಡ್ ಪೇಪರ್ ಸಂಬಂಧ ತುಂಬಾ ಓದಿರ್ತಾರೆ, ಫಸ್ಟ್ ಪೇಪರ್ಗೆ ಫೋಕಸ್ ಜಾಸ್ತಿ ಮಾಡಿರಲ್ಲ ಕೆಲವೊಬ್ರು ಕೆಲವೊಬ್ರು ಹೇಳ್ತಿದ್ದೀನಿ. ಅವು ಅಲ್ಲಿ ನಾವು ಫಸ್ಟ್ ಪೇಪರ್ಗೆ ಜಾಸ್ತಿ ಫೋಕಸ್ ಮಾಡಿದ್ರೆ ನಮ್ಗೆ ಸಕ್ಸಸ್ ರೇಟ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಫಿಫ್ಟಿ ಮಾರ್ಕ್ಸ್ ನಮ್ ಕೈಯಲ್ಲಿದ್ದಂಗೆ ಇದು, ಅದು ಒನ್ ಫಿಫ್ಟಿ ಮಾರ್ಕ್ಸ್ ಸಮುದ್ರ ಇದ್ದಂಗೆ, ಅದ್ರಲ್ಲಿ ಯಾವ್ದು ಕೇಳ್ತಾನೋ ಯಾವ್ದಿಲ್ವೋ ಗೊತ್ತಿಲ್ಲ. ಬಟ್ ಈ ಫಿಫ್ಟಿ ಮಾರ್ಕ್ಸ್ ಅಲ್ಲಿ ನಾವು ಲಿಮಿಟೆಡ್ ಸೋರ್ಸ್ ಅಲ್ಲಿ ಇದನ್ನ ಟ್ರ್ಯಾಕ್ ಕ್ರ್ಯಾಕ್ ಮಾಡ್ಬೋದು. ಸೊ ಅದಕ್ಕಾಗಿ ಫಸ್ಟ್ ಪೇಪರ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ಬೇಕು. ಇದರಲ್ಲಿ ನೋಡೋದಾದ್ರೆ ಫಸ್ಟ್ ಇವತ್ತು ಎಸ್ಸೆ ನೋಡೋಣ. ಎಸ್ಸೆಗೆ ಎಸ್ಸೆಗೆ ಹೇಗೆ ಕಲೆಕ್ಟ್ ಸೋರ್ಸ್ ಹೇಗೆ ಕಲೆಕ್ಟ್ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟ್ ಪಾಯಿಂಟ್ ಫಸ್ಟ್ ಪಾಯಿಂಟು ಮಾರ್ಕೆಟಲ್ಲಿರೋ ಒಂದು ಬುಕ್ ತಗೊಳ್ಳಿ. ಮಾರ್ಕೆಟಲ್ಲಿರೋ ಯಾವುದೇ ಎಸ್ಸೆ ಬುಕ್ ತಗೊಳ್ಳಿ, any essay book it could be. ನಾನು ರೆಫರ್ ಮಾಡಿದ್ದು ಪಾಯಿಂಟ್ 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 ಎಕ್ಸ್ಪ್ಲನೇಷನ್ ಸ್ವಲ್ಪ ಚೆನ್ನಾಗಿ ಕೊಟ್ಟಿದ್ದಾನೆ ಅದರಲ್ಲಿ. ಸೊ ನಾನು ಅದನ್ನ ರೆಫರ್ ಮಾಡಿದ್ದು, ಮತ್ತು ಬೇರೆದು ರೆಫರ್ ಮಾಡಿದ್ದೀನಿ, ಬಟ್ ಎಕ್ಸಾಮ್ ಟೈಮಲ್ಲಿ ರೆಫರ್ ಮಾಡಿದ್ದು ಇದನ್ನ. ನೆಕ್ಸ್ಟ್ ಮಾರ್ಕೆಟಲ್ಲಿ essay book. Then current affairs ಅಲ್ಲಿರೋ current affairs current affairs ಯಾವುದಂದ್ರೆ ಎಸ್ಸೆ ರಿಲೇಟೆಡ್ಸ್ ಬರ್ತಿರ್ತವೆ, essay related current affairs ಬರ್ತಿರ್ತವೆ. ಅವನ್ನ ಅವನ್ನ ಸಪ್ರೇಟ್ ಬುಕ್ ಒಂದು ಸ್ಪೈರಲ್ ಬೈಂಡಿಂಗ್ ಬುಕ್ ಅಲ್ಲಿ ಅರ್ಧ ಪೇಜ್ ಮಾಡ್ಸೋದು, ಅರ್ಧ page current affairs essay related essay related current affairs ಅಂತೇಳಿ ಬರ್ಕೊಂಡ್ಬಿಡೋದು. ಅರ್ಧ ಪೇಜಿಂದ ಒಂದು ಬುಕ್ ಮಾಡಬೇಕು. ಫಸ್ಟ್ ಪೇಪರ್ಗೆ ಅಂತಾನೆ ಒಂದು ಬುಕ್ ಸ್ಟ್ರಾಟಜಿ ಹೇಳ್ತಿದ್ದೀನಿ. ಫಸ್ಟ್ ಪೇಪರ್ಗೆ ಅಂತಾನೆ ಒಂದು ಬುಕ್ ಮಾಡೋದು. ಅದರಲ್ಲಿ ಎಸ್ಸೆ ಈ ಸೈಡಿಂದ ಹಾಫ್ ಪೇಜ್ ಮಾಡಿಸಿ ಎಸ್ಸೆ ಎಸ್ಸೆ ಬರ್ಕೊಂತು essay related current affairs ಅಂತೇಳಿ ಯಾವ್ದಾದ್ರು ಈಗ ವುಮೆನ್ ಬಗ್ಗೆ ಕರೆಂಟ್ ಅಫೇರ್ಸ್ ಏನಾದ್ರು ಬಂದ್ರೆ ವುಮೆನ್ ರಿಲೇಟೆಡ್ ಅಂತೇಳಿ ಇಲ್ಲಿ ಬರ್ಕೊಂಡು ಹೋಗೋದು.
ಟೆಕ್ನಾಲಜಿ ಬಗ್ಗೆ ಬಂದ್ರೆ ಈಗ ನ್ಯೂಸ್ ಪೇಪರ್ ಅಲ್ಲಿ ಟೆಕ್ನಾಲಜಿ ಬಗ್ಗೆ ಬರ್ಕೊಂಡು ಹೋಗೋದು, ಮತ್ತೆ ಪೊಲೀಸಿಂಗ್ ಬಗ್ಗೆ ಬಂದ್ರೆ ಪೊಲೀಸಿಂಗ್ ಬಗ್ಗೆ, ಮತ್ತೆ ಇಂಟರ್ನ್ಯಾಷನಲ್ ಟ್ರೇಡ್ ಬಗ್ಗೆ, ಇಂಟರ್ನ್ಯಾಷನಲ್ ಕಾನ್ಫ್ಲಿಕ್ಟ್ ಬಗ್ಗೆ, ಹೊರದೇಶದಲ್ಲಿ ಆಗ್ತಿರೋ ಗಂದಲೆ ಗ- ಯುದ್ಧಗಳು, ಗಲಭೆಗಳು, ನಮ್ಮ ನೇಪಾಳದಲ್ಲಿ ಆಗ್ತಿದೆಯಲ್ಲ ಹಂಗೆ ಶ್ರೀಲಂಕಾ ಮಯನ್ಮಾರ್ದಲ್ಲೂ ಆಯ್ತು. ಆತರ ಆತರ ಇರೋದನ್ನ ಹಿಂಗ್ ಬರ್ಕೊಂಡ್ಬಿಡ್ಬೇಕು. ಪಾಯಿಂಟ್ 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 ಹಾಕಿ, ಪಾಯಿಂಟ್ ಪಾಯಿಂಟ್ ಹಾಕಿ ಬರ್ಕೊಂಡ್ಬಿಡೋದು. ಇದು ನಿಮ್ಗೆ ಕರೆಂಟ್ ಅಫೇರ್ಸ್ಗೂ ಹೆಲ್ಪ್ ಆಗುತ್ತೆ, essay first paper writing essay writing help ಆಗುತ್ತೆ. ಈ ತರ ಮಾಡ್ಕೋಬೇಕು. ಈ ತ- ಇದೇ ಬುಕ್ ನ ಹಿಂದ್ಗಡೆಯಿಂದ ಟ್ರಾನ್ಸ್ಲೇಷನ್ ಗೆ ಯೂಸ್ ಮಾಡ್ಬೋದು. ಈ ಬುಕ್ ನ ಒಂದೇ ಬುಕ್ ಫಸ್ಟ್ ಪೇಪರ್ಗೆ ಒಂದ್ ಬುಕ್ ಮಾಡೋದು, ಒಂದ್ ಸೈಡ್ ಇಂದ ಎಸ್ಸೆ ರಿಲೇಟೆಡ್ ಬರ್ಕೊಂಡು, ಇನ್ನೊಂದ್ ಸೈಡ್ ಇಂದ translate related. Translate related next ಹೇಳ್ತೀನಿ ನಾನು. ಓಕೆ, ಇಷ್ಟ ಆಯ್ತು. Next current affairs essay. Then then YouTube ಅಲ್ಲಿ ಕ್ಲಾಸಸ್ ಮಾಡ್ತಾರೆ, ಇಲ್ಲ ನಿಮ್ ಕೋ ನೀವು ಯಾರಾದ್ರೂ ಕೋಚಿಂಗ್ ಸೆಂಟರ್ ಹೋಗಿದ್ರೆ ಕೋಚಿಂಗ್ ಅಲ್ಲಿ ಕ್ಲಾಸಸ್ ಅಲ್ಲಿ ಹೇಳ್ತಿರ್ತಾರೆ ನೋಡಿ, ಆ ಎಸ್ಸೆ ಟಾಪಿಕ್ಸ್, ಆ ಎಸ್ಸೆನ ಈ ಮೂರನ್ನು ಕಂಬೈನ್ ಮಾಡಿ ಈ ಕಾಂಬಿನೇಷನ್ ಆಫ್ ತ್ರೀ ತ್ರೀ ನೀವೇ ನೀವೇ ಓನ್ ಆಗಿ ಕ್ರಿಯೇಟ್ ಮಾಡಬೇಕು ಎಸ್ಸೆ. ಹೇಗಂತ ಹೇಳ್ತೀನಿ, ಅದನ್ನ ಓನ್ ಆಗಿ ಕ್ರಿಯೇಟ್ ಮಾಡೋದು. ಮಾರ್ಕೆಟ್ ಅಲ್ಲಿರೋ ಬುಕ್ನ ಅಪ್ರಾಕ್ಸ್ ಒಂದ್ ಎಂಟರಿಂದ ಹತ್ತು ಪೇಜ್ ಕೊಟ್ಟಿರ್ತಾನೆ ಅವನು ಒಂದ್ ಎಸ್ಸೆ ಟಾಪಿಕ್, ಒಂದ್ ಎಸ್ಸೆ ಟಾಪಿಕ್ ಎಂಟರಿಂದ ಹತ್ತು ಪೇಜ್ ತಗೊಂಡಿರ್ತಾನೆ. ಅದನ್ನೆಲ್ಲ ನಾವು ನಮ್ದೇ ಓನ್ ನೋಟ್ಸ್ ತಯಾರಿಸೋದಲ್ಲ, ಸ್ವಂತವಾಗಿ ಎಸ್ಸೆ ತಯಾರಿಸೋದಲ್ಲ, ಸಾರಿ ಅದನ್ನೇ ನೋಡಿ ಎಸ್ಸೆ ತಯಾರಿಸೋದಲ್ಲ. ಆ, ಅಲ್ಲಿ ಎಂಟು ಹತ್ತು ಪೇಜ್ ಅಂದ್ರೆ ನಮ್ಗೆ ಐದರಿಂದ ಆರು ಪೇಜ್ ಬರೆದ್ರೆ ಸಾಕು. ಜಾಸ್ತಿನೂ ಬರಿಬೋದು, ಬಟ್ ಕಮ್ಮಿ ಬರಿಬಾರ್ದು. ಐದರಿಂದ ಆರು ಪೇಜ್ ಬರೆದ್ರೆ ಸಾಕು. ಇಷ್ಟು ಮಾಡ್ಬೇಕಂದ್ರೆ ಈ ತ್ರೀ ತ್ರೀ ಸೋರ್ಸ್ ಇಂದ ಈ ತ್ರೀ ಸೋರ್ಸ್ ಇಂದ ಹೇಗೆ ಕಲೆಕ್ಟ್ ಮಾಡೋದು ಅಂತ ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ ನಿಮ್ಗೆ. ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ ಸ್ವಲ್ಪ. ಓಕೆ, ಹ್ಮ್ ಫಾರ್ ಎಕ್ಸಾಂಪಲ್ ವುಮೆನ್ ಅನ್ನೋ ಟಾಪಿಕ್ ತಗೊಂಡ್ರೆ ನಾವು ವುಮೆನ್ ವುಮೆನ್ ಎಂಪವರ್ಮೆಂಟ್ ಅಂತೇಳಿ, ಎಂಪವರ್ಮೆಂಟ್ ವುಮೆನ್ ಎಂಪವರ್ಮೆಂಟ್ ಅಂತೇಳಿ ಒಂದು ಟಾಪಿಕ್ ತಗೊಂಡ್ರೆ, ಹ್ಮ್ ಓಕೆ, ಈ ತರ. ಬಟ್ ಇವಾಗ ಟ್ರೆಂಡ್ ಈ ತರ ಇಲ್ಲ. ಈ ತರ ಇವಾಗ ಹೆಂಗ್ ಕೇಳ್ತಾನೆ ಅಂದ್ರೆ ಅದನ್ನ ಆಮೇಲೆ ಹೇಳ್ತೀನಿ ಇವಾಗ ಹೆಂಗ್ ಕೇಳ್ಬೋದು, ಯಾವ್ದಾವ್ದು ಹಾಟ್ ಟಾಪಿಕ್ಸ್ ಇರುತ್ತೆ ಅಂತ. ವುಮೆನ್ ಎಂಪವರ್ಮೆಂಟ್ ಅಂತ ಟಾಪಿಕ್ ತಗೊಂಡ್ರೆ ಇದರಲ್ಲಿ ನಾವು ಏನೇನ್ ಬರಿಬೋದು? Intro, body, conclusion, conclusion, first point, second, third. ಈ ಈ ಪಾರ್ಟ್ ಎಸ್ಸೆದಲ್ಲಿ ಇರಬೇಕು, ಈ ಮೂರು ಪಾರ್ಟ್. ಇದರಲ್ಲಿ ಇಂಟ್ರೋದಲ್ಲಿ ನಾವು ಏನ್ ಬರಿಬೋದು? ಹ್ಮ್ ಇಂಟ್ರೋದಲ್ಲಿ ಏನ್ ಬರಿಬೇಕು ಅಂದ್ರೆ, ಆ ನಿಮ್ಗೆ ಸಾಧ್ಯವಾದ್ರೆ ಒಂದು ಗಾದೆ ಮಾತು, ಯಾರಾದ್ರೂ ಹೇಳಿರೋ ವಾಕ್ಯ ಆಗ್ಲಿ, ಅದರಿಂದ ಸ್ಟಾರ್ಟ್ ಮಾಡಿ. ಆಗಲ್ವಾ, ಓಕೆ, ಡೈರೆಕ್ಟೇ ಪಾಯಿಂಟ್ ಬಾಡಿಲಿ ಏನ್ ಬರೀತಾರಲ್ಲ ಅದನ್ನೇ ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡಿ. ಇಂಟ್ರೋನ ಒಂದು ಸಿಕ್ಸ್ ಟು ಸೆವೆನ್ ಲೈನ್ಸ್ ಇಷ್ಟೇ ಸಾಕು, ಇಷ್ಟರಲ್ಲಿ ಬರಿಬೇಕು. ವುಮೆನ್ ಬಗ್ಗೆ ಒಂದು ಆ, ಈ ಗಾದೆ ಮಾತು ಬರಿಬೇಕು ಅನ್ಸಿದ್ರೆ ಗಾದೆ ಮಾತು ಯಾವ್ದು ಹೇಳ್ತೀರಾ? ಅದು ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ, ಹ್ಮ್ ಮತ್ತೆ ಬೇಟಿ ಬಚಾವ್ ಬೇಟಿ ಪಡಾವ್, ಇಂಥವು. ಆ, ಈ ಟೈಪ್ ಬರಿಬಾರ್ದು ಇವು. ಯಾಕಂದ್ರೆ ರೆಗ್ಯುಲರ್ ಆಗುತ್ತೆ ಇವು. ಬರೆಯೋ ನೂರು ಜನರಲ್ಲಿ ಒಂದ್ ಎಪ್ಪತ್ತೆಂಬತ್ತು ಜನ ಇದನ್ನೇ ಬರ್ತಿರ್ತಾರೆ. ಎಕ್ಸಾಮಿನರ್ಗೆ ಹೆಕ್ಟಿಕ್ ಆಗತ್ತೆ ಅದನ್ನೇ ನೋಡಿ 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 ನೋಡಿ. ಸೊ ನೀವು ಯೂನಿಕ್ ಆಗಿ ಬರಕ್ ಟ್ರೈ ಮಾಡ್ಬೇಕು. Unique, try to be unique in the herd ಅಂತೀನಿ ನಾನು ಯಾವಾಗ್ಲೂ. ಯಾರಾದ್ರೂ ಸಿಕ್ಕರು try to be unique in the herd. ಒಂದು ಗುಂಪಲ್ಲಿ ಆ, ಒಂದ್ ಗುಂಪಲ್ಲಿ ನಾವು ಯುನಿಕ್ ಆಗಿ ಕಾಣ್ಬೇಕಂದ್ರೆ ಯುನಿಕ್ ಆಗಿ ಇರ್ಬೇಕು. ಸೊ ಈ women empowerment, women related topics ಬಂದ್ರೆ ನಾನು ಏನ್ ಪ್ರಿಪೇರ್ ಮಾಡಿದ್ದೆ ಅಂದ್ರೆ, ಆ, ಇದು ರೆಗ್ಯುಲರ್ ಹೇಳೋದಲ್ಲ, ನಾನು ಏನ್ ಬರೆದಿದ್ದೆ ಅಂದ್ರೆ, ಆ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅಂತೇಳಿ. ನಾನು ವುಮೆನ್ ರಿಲೇಟೆಡ್ ಯಾವ್ದೇ ಬಂದ್ರು ಇದನ್ನ ಬರಿತಿದ್ದೆ. ಈ ಕೋಟ್ನ ಇಲ್ಲ ಮಿಡ್ಲಲ್ಲಿ ಇಲ್ಲ ಸ್ಟಾರ್ಟಿಂಗ್ ಅಲ್ಲಿ ಇದನ್ನ ಆಡ್ ಮಾಡ್ತಿದ್ದೆ. ಇದು ಬೆನಿಫಿಷಿಯಲ್ ನಮ್ಗೆ, ಯುನಿಕ್ ಆಗಿರುತ್ತಲ್ಲ ಎಕ್ಸಾಮಿನರ್ಗೆ, ಓ ತುಂಬಾ ಚೆನ್ನಾಗಿ ಬರ್ದಿದ್ದಾನಪ್ಪ ಹುಡುಗ, ಏನೋ ಯುನಿಕ್ ಆಗಿ ಟ್ರೈ ಮಾಡಿದಾನೆ ಅಂತ ಪಾಸಿಟಿವ್ ಮೈಂಡ್ ಸೆಟ್ ಬಿಲ್ಡ್ ಆಗುತ್ತೆ ನಿಮ್ಮ ಮೇಲೆ. ಪಾಸಿಟಿವ್ ವೇ ಅಲ್ಲಿ ನಿಮ್ಮ ಎಕ್ಸಾಮ್ನ ಪೇಪರ್ನ ಇವ್ಯಾಲ್ಯೂಯೇಟ್ ಮಾಡಕ್ ಟ್ರೈ ಮಾಡ್ತಾರೆ. ಸೊ ಈ ತರ ಪ್ರಾಕ್ಟೀಸ್ ಮಾಡ್ಬೇಕು ನಾವು. ಇಂಟ್ರೊಡಕ್ಷನ್ ಅಲ್ಲಿ ಈ ತರ ಬರ್ದು, ಮತ್ತ ಆ ತರ ಒಂದು ಇದು ಕೋಟ್ ಬರ್ದ್ರಲ್ಲ, ಕೋಟ್ ಕೆಳಗೆ ಅದಕ್ಕೆ ಕನೆಕ್ಟಿಂಗ್ ಆಗಿ ಕನೆಕ್ಟಿಂಗ್ ಆಗಿ ಇಂಟ್ರೊಡಕ್ಷನ್ ಅನ್ನ ಒಂದ್ ಸಿಕ್ಸ್ ಟು ಸೆವೆನ್ ಲೈನ್ಸ್ ಬರ್ದ್ರೆ ಮುಗೀತು. ಇದು ಇಂಟ್ರೊಡಕ್ಷನ್. ನೆಕ್ಸ್ಟ್ ಬಾಡಿಲಿ ಬಾಡಿ ಬಾಡಿಲಿ ಏನ್ ಬರಿಬೇಕಂದ್ರೆ, first background, background first point. Background ಆದ್ಮೇಲೆ next present scenario. Present scenario ಅಂದ್ರೆ ಪ್ರಸ್ತುತತೆ ಪ್ರಸ್ತುತತೆ. Third one pros and cons, pros and cons. Pros and cons ಅಂದ್ರೆ ಅನುಕೂಲತೆಗಳು, ಅನುಕೂಲ ಅನಾನುಕೂಲತೆಗಳು. Next next way forward, way forward ಅಥವಾ ವೇ ಫಾರ್ವರ್ಡ್ ವೇ ಫಾರ್ವರ್ಡ್ ಅಥವಾ ಕ್ರಮಗಳು ಅಂತೀವಿ ನಾವು. ವೇ ಫಾರ್ವರ್ಡ್ ಅಥವಾ ಕ್ರಮಗಳು. ಬಾಡಿಲಿ ಈ ಇಷ್ಟೆಲ್ಲ ಟಾಪಿಕ್ ಇರ್ಬೇಕು, ಇಷ್ಟೆಲ್ಲ ಇಷ್ಟೆಲ್ಲ. ಆ, ಇದು ಇದು ಈ ತರ ಬರಿಬೇಕು ಇನ್ the sense, ಈ ತರ ಹೆಡ್ಲೈನ್ ಆಗಿ ಬ್ಯಾಕ್ ಗ್ರೌಂಡ್ ಆಗಿ ಬರೆಯೋದು, ಆ ತರ ಬರೆಯೋದಲ್ಲ. ನಾವು ತಗೊಂಡಿರೋ ಎಕ್ಸಾಂಪಲ್ ವುಮೆನ್ ಎಂಪವರ್ಮೆಂಟ್ ಟಾಪಿಕ್ ನೇ ತಗೊಂಡಿರೋ ಎಕ್ಸಾಂಪಲ್ನ ನೋಡಿ ಹೇಗ್ ಬರಿಬೋದು ಅಂದ್ರೆ, ಬ್ಯಾಕ್ ಗ್ರೌಂಡ್ ಇದು ಸಿಕ್ಸ್ ಟು ಸೆವೆನ್ ಲೈನ್ಸ್ ಆಯ್ತು. Okay, six to seven lines ಆಯ್ತಲ್ಲ ಇದು. Then back ground start ಮಾಡ್ಬೇಕು. ಹೆಣ್ಮಕ್ಳ ಬಗ್ಗೆ ಏನ್ ಬ್ಯಾಕ್ ಗ್ರೌಂಡ್ ಬರಿಬೋದು ನಾವು? ಲೈಕ್ ಪ್ರಾಚೀನ ಕಾಲದಿಂದಾನು ತರಬೇಕು. ಹೌದು, ಪ್ರಾಚೀನ ಕಾಲದಿಂದಾನು ಹೆಣ್ಮಕ್ಳ ಸಿಚುವೇಶನ್ ಹೆಂಗಿತ್ತು, ಈಗ ಹೆಂಗಿದೆ, ಇಲ್ಲಿಂದ ಕನೆಕ್ಟ್ ಮಾಡಿ ಇಲ್ಲಿ ಪ್ರೆಸೆಂಟ್ ಸಿನಾರಿಯೋ ತನ ತರಬೇಕು ನಾವು. ಕನೆಕ್ಟಿಂಗ್ ಪಾಯಿಂಟ್ ಇರ್ಬೇಕು ಇಲ್ಲಿ ಎರಡಕ್ಕೂ, ಇದೇ ಬೇರೆ ಇದೇ ಬೇರೆ ಇರಬಾರ್ದು. ಪ್ರಾಚೀನತೆಯಿಂದ ತಂದು ಪ್ರೆಸೆಂಟ್ ಸಿನಾರಿಯೋ ತನ ಕನೆಕ್ಟ್ ಮಾಡೋ ತರ ಬರಿಬೇಕು. ಆ ತರ ಬರೆದ್ರೆ ಮಾತ್ರ ಮಾರ್ಕ್ಸ್ ಕೊಡ್ತಾನೆ. ಪ್ರಾಚೀನದಲ್ಲಿ ಏನ್ ಏನ್ ಬರಿಬೋದು? ಆ ಪ್ರಾಚೀನ ಕಾಲದಲ್ಲಿ ಮಹಾನ್ ವಿದ್ವಾಂಸರಿದ್ದರು. ಅವರು ಹೆಣ್ಮಕ್ಕಳಲ್ಲಿ ಆ ಮೈತ್ರಿ, ಗಾರ್ಗಿ, ಆ, ಮತ್ತೆ ಬೇರೆ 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 ತರ ಇದಾರಲ್ಲ, ಅವ್ರ ಹೆಸರು ಬರ್ದು ನೆಕ್ಸ್ಟ್ ಮೈತ್ರಿ ಗಾರ್ಗಿ ಬರ್ದು ನೆಕ್ಸ್ಟ್ ಪ್ರೆಸೆಂಟ್ ಸಿನಾರಿಯೋ. ಅಲ್ಲಿಂದ ಗುಪ್ತರ ಕಾಲ ಆಗ್ಲಿ, then British ಟೈಮಲ್ಲಿ ಆಗ್ಲಿ, then freedom struggle ಅಲ್ಲಿ ಆಗ್ಲಿ, then twenty years before, ten years before, ಅದೆಲ್ಲ ಬ್ರೀಫ್ ಆಗಿ ಒಂದು ಸಿಕ್ಸ್ ಟು ಸೆವೆನ್ ಲೈನ್ಸ್ ಅಲ್ಲಿ ಬರ್ದು ನೆಕ್ಸ್ಟ್ ಪ್ರೆಸೆಂಟ್ ಸಿನಾರಿಯೋ ಕಟ್ ಕನೆಕ್ಟ್ ಮಾಡ್ಬೇಕು. ಅದನ್ನ ಪ್ರೆಸೆಂಟ್ ಸಿನಾರಿಯೋ ಹೇಗೆ.